ಈ ಚತುರ್ಗ್ರಹಗಳ ಸ್ಥಾನಪಲ್ಲಟವಾಗಿದೆ. ಇದರಿಂದ ಇಡೀ ಭೂಮಂಡಲದ ಮೇಲೆ ಹಾಗೂ ಮಾನವ ಸಂತತಿ ಮೇಲೆ ಯಾವ ರೀತಿಯ ಪರಿಣಾಮ ಆಗತ್ತೆ? ಮೊದಲು ನಮಗೆ ಈ ಚತುರ್ಗ್ರಹಗಳ ಸ್ಥಾನಪಲ್ಲಟ ಅಂದರೆ ಏನು, ಅದು ಯಾವಾಗಾಗತ್ತೆ, ಅದು ಆ ಸ್ಥಾನಪಲ್ಲಟದಿಂದ ಏನೆಲ್ಲ ಬದಲಾವಣೆಗಳಾಗ್ತವೆ, ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಈ ಬಗ್ಗೆ ನಮಗೆ ತಿಳಿಸ್ಕೊಡಿ.
ನಮ್ಮ ಆರಾಧ್ಯ ದೇವರ ಸುಬ್ರಹ್ಮಣ್ಯ ದೇವರನ್ನು ಪ್ರಾರ್ಥನೆ ಮಾಡ್ತಾ, ಅವನು ಬಹಳ ಮುಖ್ಯವಾದ ಒಂದು ಗ್ರಹ. ಕರ್ಕಾಟಕ ರಾಶಿಲಿ ಅವನು ಸ್ಥಿತನಾಗಿದ್ದಾಗ ಬೇಕಾದಷ್ಟು ದೇಶಕ್ಕೆ ಭಯ, ಭೀತಿ, ಯುದ್ಧ ಮಾಡ್ತಾರೆ ಅಂತಕ್ಕಂಥ ಒಂದು ದಟ್ಟವಾದ ಒಂದು ಸುದ್ದಿ ಹೊರಟು ಆರಂಭ ಮಾಡಿದವನು ಅವನೇ. ಯಾವ ದೇಶದಲ್ಲಿ ಯುದ್ಧ ನಡೀಬೇಕಾದ್ರೂ ಶನಿ ಅಂಗಾರಕದಿಂದ ನಡೀತಕ್ಕಂಥದ್ದು. ಇದು ನಾನು ಹೇಳೋದು ಜ್ಯೋತಿಷ್ಯವೂ ಅಲ್ಲ, ಗ್ರಹಗಳ ಒಂದು ಸ್ಥಿತಿ ಮಾತ್ರ. ಗ್ರಾವಿಟೇಷನ್ ಆಫ್ ಫೋರ್ಸ್ ಅಂತೀವಿ ಫಿಸಿಕ್ಸಲ್ಲಿ. Action and reaction equal and opposite ಅಂತ ಹೇಳಿದ್ದಾರೆ ಇದನ್ನು.
ಅದೇ ಇದು ಜ್ಯೋತಿಷ್ಯ ಎಲ್ಲ ಸೈನ್ಸು.
ಆಯಾ ಹೌದು, ಇದು ಒಂದು ನಿಜವಾದ ನಿಖರವಾದ ಒಂದು ಸೈನ್ಸು. ಯಾಕೆ ನಮ್ಮ ದೇಶದ ಅದಕ್ಕೆ ಮಾನ್ಯತೆ ಕೊಡಲು ನಂಗೆ ಗೊತ್ತಿಲ್ಲ. ಅದಕ್ಕೆ ನಾವುಗಳೆಲ್ಲ ಕಾರಣ ಇರ್ಬೋದು. ವಿಷಯವನ್ನು ಚೆನ್ನಾಗಿ ಅಭ್ಯಾಸ ಮಾಡ್ದಲೇ, ನಾವೇ ಅರ್ಥ ಮಾಡಿಕೊಳ್ಳದೆ, ನಾವು ಮನುಷ್ಯರನ್ನು ಏನೋ ಅವರ ಹತ್ರ ಪಡ್ಕೋಬೇಕು ಅಂತ ಒಂದು ಸ್ವಾರ್ಥ ಇಟ್ಟುಕೊಂಡು ನಾವು ಎಲ್ಲ ಹೇಳೋಕ್ಕೆ ಶುರು ಮಾಡಿದ್ರೆ ಅದು ಎಲ್ಲಿಗೂ ಮುಟ್ಟೋದಿಲ್ಲ. ಅದು ಈ ಏನು ಗ್ರಹಗಳನ್ನು ಅನುಸರಿಸಿ ಭೂಗೋಳ ಬೇಕು, ಭೌತಶಾಸ್ತ್ರ ಬೇಕು, ಗಣಿತಶಾಸ್ತ್ರ ಬೇಕು, ಇದೆಲ್ಲ ಸೇರಿಸ್ಕೊಂಡು ನಾವು ವಿಷಯಗಳನ್ನು ಅರ್ಥ ಮಾಡ್ಕೊಂಡು ಹೇಳಿದರೆ ಯಾರೂ ತಪ್ಪಾಗಿ ಹೇಳೋಕ್ಕಾಗಲ್ಲ, ಹೇಳಿ ಹೇಳ್ತಾರೆ. ಆದರೂ ಕೂಡ ಜ್ಯೋತಿಷಶಾಸ್ತ್ರ ನಂಬಲ್ಲ ಅಂತ ಜನ ಹೇಳ್ತಾರೆ, ಸುಳ್ಳು ಅಂತ ಹೇಳ್ತಾರೆ. ಯಾರೂ ಕೇಳೋದನ್ನು ಬಿಟ್ಟಿಲ್ಲ, ಎಲ್ಲರಿಗೂ ಆಸೆ ಇದೆ, ಎಲ್ಲರೂ ಕೇಳ್ತಾರೆ ಪ್ರತಿಯೊಬ್ಬರೂ. ಕೆಲವರು ಗೊತ್ತಾಗೋಂಗೆ ಕೇಳ್ತಾರೆ, ಕೆಲವರು ಗೊತ್ತಾಗೋಂಗೆ ಕೇಳ್ತಾರೆ. ಆದರೆ ನೋಡಿ, ಕನ್ನಡಿ ಇದೆ ಒಂದು ಕನ್ನಡಿ ನಾವು ನೋಡಿಕೊಂಡ್ರೆ ನಮ್ಮ ಮುಖ ಕಾಣುತ್ತಲ್ವ? ಒಬ್ಬ ಮನುಷ್ಯನ ಜಾತಕವನ್ನು ಕನ್ನಡಿ ಜಾಗ ಅಷ್ಟೇ. ಆ ಕನ್ನಡಿಯಲ್ಲಿ ನಿಮ್ಮ ಜಾತಕವನ್ನು ನೋಡಿ ನಿಮ್ಮಲ್ಲಿ ಏನು ನಡೀಬಹುದು ಅಂತ ಎಚ್ಚರಿಕೆ ಅಂತೂ ಕೊಡ್ಬೋದು. ನಾವ್ಯಾರು ದೈವಾಂಶ ಸಂಭೂತರಲ್ಲ, ನಾವ್ಯಾರು ದೇವತೆಗಳೂ ಅಲ್ಲ. ಆದರೆ ದೇವತಾ ಉಪಾಸನೆಯಲ್ಲಿ ಏನು ಓದಿದೀವೋ ಆ ಹೊತ್ತಲ್ಲಿ ಸರಸ್ವತಿ ನಮ್ಮ ನಾಲಿಗೆ ಮೇಲೆ ಬಂದು ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಹೇಳಿದ್ರೆ ಖಂಡಿತವಾಗಲೂ ಅದು ನಡೆದೇ ನಡೆಯುತ್ತದೆ. ಯಾರು 24 ಗಂಟೆ ಪುಸ್ತಕ ತೆಗೆದು ಪುಸ್ತಕ ರೆಫರ್ ಮಾಡಿ ಮಾಡಿ ಹೇಳೋಕ್ಕಾಗಲ್ಲ. ಈ ವರ್ಷ ಅಂದರೆ ಈ ವಿಶ್ವಾವಸುನಾಮ ಸಂವತ್ಸರದಲ್ಲಿ 29ನೇ ತಾರೀಕು ಮಾರ್ಚು ಶನಿ ಬದಲಾವಣೆ ಆದ.
ಆ ನಂತರದಲ್ಲಿ ಗುರು ಮೇ 15 ಬದಲಾವಣೆ ಆದ. ಮೊನ್ನೆ 18ನೇ ತಾರೀಕು ರಾಹುಕೇತುಗಳ ಬದಲಾವಣೆ ಆದರೂ the most dangerous part is Ketu ಸೂರ್ಯನ ಮನೆಗೆ ಬಂದಿರೋದು ಬಹಳ ವಿಷಮ ಪರಿಸ್ಥಿತಿ. ಜಾಗರೂಕವಾಗಿರಬೇಕು. ಅವನೊಬ್ಬರೇ ಸಾಕು. ಸೂರ್ಯನ ಹಿಡ್ಕೊಂಡ್ಬಿಟ್ರೆ ಛಾಯಾಗ್ರಹಗಳು ಒಂದು ಕಡೆ ರಾಹು, ಒಂದು ಕಡೆ ಶನಿ ಮಲ್ಲಿದ್ದಾನೆ, ಇನ್ನೊಂದು ಕಡೆ ಈ ಕೇತು ಸೂರ್ಯನ ಮಲ್ಲಿದ್ದಾನೆ. ಅಲ್ಲಿಗೇನು ತಂದೆ ಮಕ್ಕಳು, ಸೂರ್ಯ ಶನಿ ತಂದೆ ಮಕ್ಕಳು, ಇಬ್ಬರನ್ನು ಎರಡು ಛಾಯಾಗಳು ಹಿಡಿದಾರೆ ಅಂದರೆ ಲೆಕ್ಕಾಚಾರ ಮಾಡಿ ಎಲ್ಲಿಗೆ ಮುಟ್ತೀವಿ ನಾವು ಮನುಷ್ಯರು ಅಂತ ಹೇಳಿ. ನಮ್ಮ ದೇಶಕ್ಕೆ ಏನೂ ಆಗಲ್ಲ, ನಮ್ಮ ದೇಶ ಸುಭದ್ರವಾಗಿದೆ. ಹಲವಾರು ವರ್ಷ ತಪೋಭೂಮಿ ಇದು. ನೋಡಿ, ಈ ತಪೋಭೂಮಿಯಲ್ಲಿ ಹುಟ್ಟಿ ಈ ಭಾರತದಲ್ಲಿ ಹುಟ್ಟಬೇಕು ಅಂದರೆ ಪುಣ್ಯ ಮಾಡಿರಬೇಕು ಅಂತ ರಾಮಾಯಣದ ಒಂದು ಕಾವ್ಯನ ಹೇಳಿದೆ. ರಾಮಾಯಣದಲ್ಲಿ ರಾಮನೇ ಹೇಳ್ತಾನೆ, ಭಾರತದಲ್ಲಿ ಹುಟ್ಟಿದ್ರೆ ಪುಣ್ಯ ಮಾಡಿರಬೇಕು ಅಂತ. ಅದು ನೆಕ್ಸ್ಟ್ ಟೈಮ್ ನಾನು ನಿಮ್ಗೆ ತಂದು ತೋರಿಸ್ತೀನಿ, ನೀವು ಓದಿ ಜನಕ್ಕೆ ಹೇಳ್ಬೋದು. ನಾವೆಲ್ಲ ಪುಣ್ಯವಂತರೇ ಇಲ್ಲಿ ಹುಟ್ಟಿದ ಮೇಲೆ. ನೋಡಿ, ಈ ದೇಶದ ಮೇಲೆ, ನಮ್ಮ ಭಾರತ ದೇಶದ ಮೇಲೆ ಬೇಕಾದಷ್ಟು ದೇಶ ಅಸೂಯೆಯಿಂದ ಈ ರಾಷ್ಟ್ರವನ್ನು ಲೂಟಿ ಮಾಡಿದ್ದಾರೆ, ಇಡೀ ದಾಳಿಗಳಾಗಿ ಲೂಟಿ ಮಾಡಿದ್ದಾರೆ.
ದಾಳಿಗಳಾಗಿದ್ದಾವೆ,
ನಮ್ಮ ಭಾರತವನ್ನು ಲೂಟಿ ಮಾಡಿದವರು ಚೆನ್ನಾಗಿದ್ದಾರೆ, ಯಾರು ಒಬ್ಬರು ತೋರಿಸಿ ನೋಡೋಣ. ಇವತ್ತೆಲ್ಲ ಒದ್ದಾಡ್ತಾ ಇದ್ದಾರೆ. ಯಾತಕ್ಕೆ? ಪುಣ್ಯಭೂಮಿ, ಧರ್ಮಭೂಮಿ, ಈ ನೆಲನ ಅಂಥದ್ದಿದು ಮಹಾನ್ ತಪಸ್ಸಿದೆ. ಇದೊಂದೇ ದೇಶಕ್ಕೆ ಏನೇ ಬಂದರೂ ಕೂಡ ತಡ್ಕೊಳ್ಳುತ್ತೆ. ನಾವು ಪ್ರಕೃತಿಯನ್ನು ನೋಡ್ತೇವೆ, ಪ್ರತಿಕ್ರಿಯೆಯನ್ನು ಮಾಡ್ತೀವಿ. ಈ ಪ್ರಕೃತಿ ಪ್ರತಿಕ್ರಿಯೆಯನ್ನು ಮಾಡೋದು ಎಲ್ಲ ದೇಶದವ್ರಿಗೆ ಬರೋದಿಲ್ಲ, ಅದಾಗೋದು ಇಲ್ಲ. ಅದು ಈಗಾಗಲೇ UK ಇರಲಿ ಮತ್ತೊಬ್ಬರಾಗಲಿ ನಮ್ಮನ್ನು ಬಳಸ್ಕೊಂಡು ನಮ್ಮನ್ನು ನಮ್ಮ ದೇಶ ಲೂಟಿ ಮಾಡಿ ತೊಗೊಂಡು ಏನೇನಾಗಿದೆ ಅಂತ ನಿಮ್ಮ ಕಣ್ಣು ಕಾಣುತ್ತೆ, ನಾನು ಈಗ ತಾನು ಹೇಳಿದೆ. ಅದೇ ರೀತಿ ಕೂಡ ಬೌದ್ಧಶಾಸ್ತ್ರದ ಒಂದು ಭಾಗದಲ್ಲಿ ಗ್ರಹಗಳು ಅದು ಗ್ರಾವಿಟೇಷನ್ ಆಫ್ ಫೋರ್ಸ್, ಅಂದರೆ ಭೂಮಿಯಿಂದ ಬರ್ತಕ್ಕಂಥ ಆ ಧೂಳಿಂದ ಹೇಗೆ ನಿಂತುಕೊಳ್ಳುತ್ತೆ, ಏನು ಮಾಡುತ್ತೆ ಅಂತ ಹೇಳ್ಬೋದು. ನೀವು ಆಟೋಬಾಂಬ್ ನಂಬ್ತೀರ ಅಲ್ವಾ?
ಅಟಮ್
ಗುಂಡು ನಂಬ್ತೀರ ಅಲ್ವಾ? ಅದೆಲ್ಲ ಹಾಕಿದ್ಮೇಲೆ ಆಯಾ ಜಾಗದಲ್ಲಿ ಅಪಾಯ ಆಗಲ್ವಾ?
ಖಂಡಿತ.
ವಿಷಾಣುಗಳು ಪ್ರೊಡ್ಯೂಸ್ ಆಗಲ್ವಾ? ಇವು ಅಷ್ಟೇ. ಪಾಪಗ್ರಹಗಳು ಭೂಮಿಯಲ್ಲಿ ಬಂದಾಗ, ಆಯಾ ನಭೋಮಂಡಲದಲ್ಲಿ ಸೂರ್ಯ ಸುತ್ತಲೂ ಬಂದಾಗ ಕೆಲವೊಮ್ಮೆ ವಿಷಕಾರಕವಾದ ವಿಷವನ್ನೇ ಉಣ್ಣತಕ್ಕಂಥ ಸಮಯ ಬರುತ್ತೆ. ಇನ್ನೊಮ್ಮೆ ಕೆಲವು ಒಳ್ಳೆಯ ಗ್ರಹಗಳು ಸುತ್ತುವರೆದಾಗ ಒಳ್ಳೆಯದು ಕೂಡ ಆಗುತ್ತೆ. ಆದರೆ ಈಗ ಗುರು ಸದ್ಯದಲ್ಲಿ ಮಿಥುರಾಶಿ, ವೃಷಭರಾಶಿ ಬಿಟ್ಟು ಮಿಥುನ ರಾಶಿ ಬಂದಾನೆ, ಬುಧನ ಮನೆ, ಧನುಸ್ಸಿಗೆ ಅದು 7ನೇ ಮನೆ ಆಗುತ್ತೆ, ಒಳ್ಳೆಯ ಜಾಗದಲ್ಲಿದ್ದಾನೆ.
ಹ್ಞೂ
ಆದರೆ ಶನಿ ಏನು ಮಾಡಿದ್ದಾನೆ, ಹೋಗಿ ಅವನು ಮಕರ ಕುಂಭದ ರಾಶಿಯ ಅಧಿಪತಿ, ಅವನು ಗುರು ಮನೇಲೆ ಕೂತ್ಕೊಂಡ್ಬಿಟ್ಟಿದ್ದಾನೆ.
ಹ್ಞೂ
ನಿಮ್ಮನೆಗೆ ಒಬ್ಬ ಚಂಡಾಲ ಬಂದ್ರೆ ಏನಾಗುತ್ತೆ ಹೇಳಿ ನಿಮಗೆ? ಇಡುತ್ತಾರೆ ಒಳಗೆ ಬಂದಲ್ಲ, ಆಗಲ್ಲ.
ಖಂಡಿತ.
ಅದೆಲ್ಲ ಬೇಡದಿರೋ ಕೆಲಸನೇ ಮಾಡೋದು. ಆದರೆ ಬೇಡದಿರೋ ಕೆಲಸ ಮಾಡಿದ್ರೂ ಕೂಡ ವಿವೇಕವನ್ನು ವಿವೇಚನೆಯನ್ನು ಕೊಡೋನೇ ಶನಿಗ್ರಹ. ಚತುರ್ಗ್ರಹಗಳು ಏನು ನಡೀತಾ ಇದೆ ಇವತ್ತು ಇದು ನಭೋಮಂಡಲದಲ್ಲಿ? ಈ ನೀವೇ ನೋಡಿದಿರ, ನಾನು ಇದೇ ನಿಮ್ಮ vijayavani ಯುಗಾದಿ ಮ್ಯಾಗಝೈನಲ್ಲಿ ಬೆಂಗಳೂರು ಮಳೆಯಿಂದ ಗಂಡಾಂತರ ಇದೆ ಅಂತ ನಾನೇ ಬರೆದಿದ್ದೇನೆ.
ಹೌದು
ನೀವು ಅದನ್ನು ರೆಫರ್ ಮಾಡ್ಕೋಬೋದು. ನಾವೇನು ಇಲ್ಲದ ಬಲ್ಲದೆಲ್ಲ ಏನು ಹೇಳಿಲ್ಲ ನಾವು. ಯಾಕೆ ಹೇಳಿದ್ರಿ? ಎಲ್ಲಿ ಏನಾಗಿದೆ ಅಂತಂದರೆ, ಸಾಕ್ಷಾತ್ ಕೃಷ್ಣ ಪರಮಾತ್ಮನೇ ಹೇಳಿದ್ದಾನೆ, ಧರ್ಮಕ್ಕೆ ಯಾರು ಧರ್ಮಕ್ಕೆ ಗೌರವವನ್ನು ಸಲ್ಲಿಸೋದಿಲ್ಲ, ಅಧರ್ಮವನ್ನು ಜಾಗವನ್ನೇ ಹಿಡ್ಕೋತಾರೆ, ಅಥವಾ ಧರ್ಮಾನುಷ್ಠಾಗಿದ್ದರೆ ದೇಶವನ್ನು ಪ್ರಜೆಗಳನ್ನು ಹಿಂಸೆ ಮಾಡ್ತಾರೆ. ಅಂಥ ಸಮಯದೆಲ್ಲನೂ ನಾನೇ ಧರ್ಮವನ್ನು ಕಾಪಾಡೋಕ್ಕೆ ಮತ್ತೆ ಮತ್ತೆ ಜನ್ಮ ತಗೋತೀನಿ.
ಹೌದು.
ರಾಮನು ದಶರಥನ ಮತ್ತು ಕೈಕೇಯಿಯ ಪ್ರಾರ್ಥನೆ ಮೇಲೆ ಮನುಷ್ಯ ರೂಪವನ್ನು ತಾಳಿ ರಾವಣನ ಸಂಹಾರ ಮಾಡ್ತಾನೆ. ಅದು ಪ್ರಾರ್ಥನೆ ಆಗಿರುತ್ತೆ. ಅವನು ರಾಕ್ಷಸನ ಧ್ವಂಸ ಮಾಡಿದ್ದಾನೆ, ಮಾಡಲಿಲ್ಲ ಅಂತ ಹೇಳಬಲ್ಲ. ಅದು ರಾವಣನ ಇದ್ರೆ ಏನಾಗ್ತಿತ್ತು? ಈ ಲಂಕಾ ಏನಾಗಿದೆ ಇಲ್ಲಿ? ಆ ಲಂಕ ನೋಡಿ ನೀವು, ರಾವಣನ ಮಖ ನೋಡಿ, ಲಂಕಾ ಜನರನ್ನು ನೋಡಿ ನೀವು, ಅವರೆಲ್ಲ ರಾವಣರ ಥರ ಕಾಣ್ತಾರೆ ನಾವು.
ಹ್ಞೂ
ಅಂದರೆ ಎಲ್ಲಿ ಯಾವ ಸೃಷ್ಟಿ ಇದೆ ಆ ಸೃಷ್ಟಿಯೇ ನಮಗೆ ಕಾಣುತ್ತಷ್ಟೇ.
ಹ್ಞೂ
ಇದು ಇಲ್ಲಿ ನಮ್ಮ ದೇಶದಲ್ಲಿ ನೋಡಿ, ಎಲ್ಲ ತೇಜಸ್ವಿಗಳೇ, ಎಲ್ಲ ತೇಜಸ್ವಿರುತ್ತೆ. ಯಾರು ಪ್ರತಿಯೊಬ್ಬರೂ ಕೂಡ ಅವರವ್ರ ಮಟ್ಟದಲ್ಲಿ ಪ್ರಾರ್ಥನೆ ಪೂಜೆ ಸಲ್ಲಿಸಿ ಹೊರಡ್ತಕ್ಕಂಥದ್ದು. ಅದೇ ಭಾರತದ ವೈಶಿಷ್ಟ್ಯ. ಆದಾಗ್ಯೂ ಕೂಡ ಅವನ ಕಡೆ ಶನಿ ಗುರು ಮನೇಲಿ ಹೋಗಿರೋದು, ಎಲ್ಲಕ್ಕಿಂತನೂ ಶನಿ ಮನೆಗೆ ರಾಹು ಬಂದಿರೋದು, ಸೂರ್ಯನ ಮನೆಗೆ ಕೇತು ಬಂದಿರೋದು, 4 ಗ್ರಹಗಳು, 8 ಗ್ರಹಗಳಲ್ಲಿ 4 ಗ್ರಹಗಳು ಸುತ್ತಾಕೊಂಡಿದೆ. ಆದರೆ ಸೂರ್ಯ ದಿನ ಚೇಂಜ್ ಆಗ್ತಾನೆ, ಬೆಳಗ್ಗೆ ಹೋಗ್ತಾನೆ, ಚಂದ್ರ ರಾತ್ರಿ ಮುಳುಗ್ತಾನೆ, ಬೆಳಗ್ಗೆ ಚೇಂಜ್ ಆಗ್ತಾನೆ. 4 2 6 ಗ್ರಹ ಆಯಿತು. ಕುಜ 48 ದಿವಸಕ್ಕೆ ಚೇಂಜ್ ಆಗ್ತಾನೆ, ಶುಕ್ರನು 1.5 ತಿಂಗಳು ಹೆಚ್ಚು ಕಡಿಮೆ ಇರ್ತಾನೆ. ಆದರೆ ಅತಿ ಮುಖ್ಯವಾದ ಗ್ರಹಗಳು ಅಂದರೆ 18 ತಿಂಗಳು ರಾಹುಕೇತುಗಳು ಬದಲಾವಣೆ ಆಗ್ತಾರೆ.
ಹ್ಞೂ
ಗುರುನು 1.25 ವರ್ಷ ಇರ್ತಾನೆ, 14-15 ತಿಂಗಳು ಇರ್ತಾನೆ. ಶನಿ 2 ವರ್ಷ ಇರ್ತಾನೆ. ಅಂದರೆ ಅತ್ಯಂತ ಅಧಿಕವಾದ ಕಾಲ ಶನಿಗೆ ನಿರ್ಮಾಣ ಮಾಡಿದ್ದಾನೆ ದೇವರು. ಯಾಕೆಂದರೆ ಶನಿ ಧರ್ಮಕರ್ಮಾಧಿಪತಿಯವನು. ಯಾರಿಗೆ ಅಂದರೆ ಅತ್ಯಂತ ಒಳ್ಳೆಯ ಗ್ರಹ, ಒಳ್ಳೇದು ಮಾಡೋ ನಮನೆ.
ಹ್ಞೂ
ಆದರೆ ಅವನೊಂದು ಚೌಕಟ್ಟಿದೆ. ಈಗ ನೋಡಿ, ನೀವು ಫುಟ್ಬಾಲ್ ಆಡ್ತಿರ್ತೀರ, ಗೋಲ್ ಕೀಪರ್ ಇದ್ದಾನೆ, ಗೋಲ್ ಹೊಡಿತಾ ಇರ್ತೀರ, ಬಾಲ್ ಆಚೆ ಹೋದ್ರೆ ಏನಾಗುತ್ತೆ?
ಹ್ಞೂ
ಔಟ್ ನೀವು.
ಔಟ್.
ಅಂದರೆ ಬೌಂಡ್ರಿ ಒಳಗೆ ಆಡಬೇಕು. ಶನಿದೇನು ಕಾನೂನು, ಧರ್ಮದ ಚೌಕಟ್ಟಲ್ಲಿ ಏನು ಮಾಡಿದ್ದೇನೆ ಅದರೊಳಗೆ ಆಟ ಆಡು, ಏನು ಬೇಕಾದ್ರೂ ಆಡು. ಅಧರ್ಮಕ್ಕೆ ಬಂದರೆ ನೀನು ಅಧರ್ಮದ ಬೌಂಡ್ರಿಗೆ ಬಂದರೆ ನೀನು ಮಟ್ಟ ಹಾಕ್ತೀನಿ ಅಂತ ದೇವರ ವಚನ ಕೊಟ್ಟಿದ್ದಾನೆ. ಒಂದು ತಿಳ್ಕೊಳ್ಳಿ, ಶನಿಗ್ರಹ ಅವನ ಜೀವನ, ಅವನ ಹುಟ್ಟು ಎಲ್ಲ ಆಗಿರೋದು ದೇವರ ದೇವರು ಮಹಾದೇವರಿಂದ, ಮಹಾದೇವರ ಒಂದು ಪ್ರಸಾದದಿಂದ ಅವನೇ ಶನಿಗ್ರಹ ಸೃಷ್ಟಿ ಮಾಡ್ತಾನೆ. ಅವನು ಛಾಯಾದೇವಿ ಪುತ್ರ, ಅವನು ಸೂರ್ಯನ ಕಡೆಗಾಣಿಸ್ಬಿಡ್ತಾನೆ, ತಂದೆನೇ ಬಿಟ್ಬಿಡ್ತಾನೆ, ತಾಯಿಯನ್ನೇ ಪ್ರೀತಿ ಮಾಡ್ತಾನೆ. ಅಂದರೆ ಅವನ ತಾಯಿ ಪಾರ್ವತಿ, ಅವನು ತಾಯಿಯನ್ನು ಪ್ರೇಮ ಮಾಡ್ತಕ್ಕಂಥ, ತಾಯಿ ಗೌರವ ಕೊಡ್ತಕ್ಕಂಥ ಒಂದು ಗ್ರಹ ಅವನು. ಅಂಥ ಶನಿಗ್ರಹ ಈಗ ಗುರು ಮನೆಗೆ ಬಂದಿದ್ದಾನೆ ಅಂತಂದರೆ ಗುರು ಪುಣ್ಯಕಾರಕ. ಗುರು ಏನು ಮಾಡ್ತಾನೆ? ಒಳ್ಳೆ ತಿಳುವಳಿಕೆ ಕೊಡ್ತಾನೆ, ಒಳ್ಳೆ ಬುದ್ಧಿ ಕೊಡ್ತಾನೆ, ಒಳ್ಳೆ ವಿದ್ಯೆ ಕೊಡ್ತಾನೆ. ದಯವಿಟ್ಟು ನೀವು ಯಾರು ಡಾಕ್ಟರ್ MA PhD ಅಂತ ಹಾಕೊಂಡ್ಬಿಟ್ರೆ ಯಾರು ಕೇಳಲ್ಲ. ವಿದ್ಯೆ ಇದೆ, ವಿದ್ಯೆ ಇದ್ರೆ ನಡೆಯಲ್ಲ, ಬುದ್ಧಿ ಇರಬೇಕು. ಆ ಬುದ್ಧಿ ಇದ್ದರೆ ವಿದ್ಯೆ ಶೋಭಾ ಆಗುತ್ತೆ. ವಿದ್ಯೆ ಇದ್ದರೆ ಬರೋಲ್ಲ, ಬುದ್ಧಿ ಇದ್ದರೆ ನೀವೆಲ್ಲಿ ಬೇಕಾದ್ರೂ ಬರೋದು. ಬೆದ್ದಿಂತಕ್ಕಂಥದ್ದು ಪೂರ್ವದಿಂದ ಬರ್ತಕ್ಕಂಥದ್ದು ಪುಣ್ಯ ವಿಷಯಗಳಿಂದ ಬುದ್ಧಿ ಬಂದಿದೆ. ಆದರೆ ಭಾರತದವರೆಲ್ಲ ಬುದ್ಧಿವಂತರೇ. ನೋಡಿ, ಇವತ್ತಿನ ದಿವಸ ನೀವು ಅಮೇರಿಕಾದಲ್ಲಿ ನಮ್ಮಲ್ಲಿ ಕೆಲವರು 5% ಟ್ಯಾಕ್ಸ್ ಕಟ್ಟೋರಿದ್ದಾರೆ. ಎಲ್ಲಿ? ಅಮೇರಿಕಾದಲ್ಲಿ. ಬುದ್ಧಿವಂತರಲ್ವೇ ಅವರು? ಹೆಮ್ಮೆ ಪಡಬೇಕಲ್ಲ ನಾವು. ತೋರಿಸಿ, ಯಾವ ದೇಶದಲ್ಲಿ ಭಾರತವರೆಲ್ಲ ತೋರಿಸಿ ನೋಡೋಣ,
ಈ ಜಗತ್ತಿನ ಮೂಲೆ ಮೂಲೆಯಲ್ಲಿದ್ದಾರೆ ಇವಾಗ
ಆಯಿತಾ? ಆಮೇಲೆ ಭಾರತೀಯರೆಲ್ಲರೂ ಬುದ್ಧಿವಂತರೇ, ಸ್ವಾಭಿಮಾನ ಇದೆ, ಆದರೆ ಅವಮಾನ ತಡ್ಕೊಳ್ಳಾರರು. ಆದರೆ ಮಾತ್ರ ಅವ್ರ ಬುದ್ಧಿಗೆ ಎಲ್ಲೂ ಕಡಿಮೆ ಇಲ್ಲ. ಗೊತ್ತಾಗುತ್ತೆ. ಈಗ ಟ್ರಂಪ್ ಅವರು ಏನೋ ಒಂದು ಕಾನೂನು ಮಾಡಿದಾರಲ್ಲ, ಭಾರತೀಯರನ್ನು ಬಿಡಲ್ಲ, ಅವ್ರನ್ನ ಬಿಡಲ್ಲ ಬಿಡಲ್ಲ ಅಂತ, ಮುಂದಿನ ದಿನಗಳು ಗೊತ್ತಾಗುತ್ತೆ. ಭಾರತದ ಎಲ್ಲಿದ್ದರೂ ಆ ದೇಶದ ಏಳಿಗೆಗೆ ಸಹಕರಿಸ್ತಾರೆ, ದೇಶವನ್ನು ಎಳಿಗೆ ತಂದೆ ತರ್ತಾರೆ. 5% ಟ್ಯಾಕ್ಸ್ ನಿಮ್ಗೆ ಹೇಳುತ್ತೆ. ಯಾಕೆ ಇಷ್ಟು ಹೇಳಿದೆ ನಿಮಗೆ ಅಂದರೆ, ಈ ರಾಹುಕೇತುಗಳ ಸಂಪರ್ಕದಲ್ಲಿ ಈ ಭೂಮಂಡಲದಲ್ಲಿ ಜಲದಿಂದ ತೊಂದರೆ ಇದೆ ಅಂಥೇಳಿ ಕಂಡುಹಿಡಿದಿದ್ದೇವೆ.
ಜಲಗಂಡಾಂತರ ಇದೆ.
ನಾನಲ್ಲ, ಎಲ್ಲರೂ. ಜಲಕಂಟಕ ಇಡೀ ರಾಷ್ಟ್ರದಲ್ಲಿದೆ. ಇಡೀ ರಾಷ್ಟ್ರವನ್ನು ಅಲ್ಲ ಸರ್, ನೀವು ಬುದ್ಧಿವಂತರಿದ್ದೀರಾ, ನಿಮ್ಮ ಮಾಲೀಕರು ಅತ್ಯಂತ ದೈವಭಕ್ತರು, ಅವರು ಕೂಡ ಬೇಕಾದಷ್ಟು ಸಂಶೋಧನೆ ಎಲ್ಲ ಮಾಡಿದ್ದಾರೆ. ಅವರು ನನ್ನಷ್ಟು ಎಷ್ಟು ವಿಷಯ ಗೊತ್ತು, ಅವರು ಮಾಲೀಕರಿಗೂ ಚೆನ್ನಾಗಿ.